ಮೊನ್ನೆ ಸೆಪ್ಟೆಂಬರ್ ಮೂವತ್ತು ಇಸ್ರೇಲ್ನ ಲೋಕಲ್ ಟೈಮ್ ಸಂಜೆ ಏಳುವರೆ ಆಗಿತ್ತು. ಇರಾನ್ ಇಸ್ರೇಲ್ ಮೇಲೆ ನೂರಾರು ಖಂಡಾಂತರ ಕ್ಷಿಪಣಿಗಳನ್ನ ಹಾರಿಸಿತ್ತು. ಅವು ಇಸ್ರೇಲಿನ ವಾಯುಮಂಡಲವನ್ನ ಪ್ರವೇಶಿಸುತ್ತಲೇ ದೇಶದೆಲ್ಲೆಡೆ ವಾರ್ನಿಂಗ್ ಸೈರನ್ ಮೊಳಗಿತು. ಕೂಡಲೇ ಅಲ್ಲಿನ ಜನರು ನಿಗದಿತ ರಕ್ಷಣಾ ಸ್ಥಳಗಳಿಗೆ ಓಡಿ ಹೋಗಿ ಆಶ್ರಯವನ್ನ ಪಡೆದರು. ಕೆಲವು ಮಿಸೈಲ್ಗಳನ್ನ ಇಸ್ರೇಲಿನ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ಮೂಲಕ ಭೂಮಿಯ ವಾತಾವರಣವನ್ನ ಪ್ರವೇಶಿಸುವ ಮುನ್ನವೇ ಅಂತರಿಕ್ಷದಲ್ಲಿ ನಾಶ ಮಾಡಲಾಯಿತು. ಇಸ್ರೇಲಿನ ಮೇಲೆ ಇರಾನ್ ನಡೆಸಿದ ಈ ಕ್ಷಿಪಣಿಯ ದಾಳಿಯ ಪರಿಣಾಮದ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಜಾಸ್ತಿ ಹಾನಿಯಂತೂ ಆಗಿಲ್ಲ. ಇಷ್ಟಕ್ಕೆಲ್ಲ ಕಾರಣ ಇಸ್ರೇಲಿನ ಕ್ಷಿಪಣಿ ನಿರೋಧಕ ವ್ಯವಸ್ಥೆ. ಹೌದು, ನಿಮಗೆ ಐರನ್ ಡೋಮ್ ಬಗ್ಗೆ ಗೊತ್ತೇ ಇರುತ್ತೆ. ಕೇವಲ ಐರನ್ ಡೋಮ್ ಮಾತ್ರವಲ್ಲ, ನಾಲ್ಕು ಸ್ತರದ ರಕ್ಷಣಾ ವ್ಯವಸ್ಥೆಯನ್ನ ಇಸ್ರೇಲ್ ಹೊಂದಿದೆ. ಜಗತ್ತಿನಲ್ಲೇ ಅತ್ಯಂತ ಬಲಿಷ್ಠ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ ಇಸ್ರೇಲ್ ಹೊಂದಿದೆ. ಅವು ಏನು, ಅವುಗಳು ಹೇಗೆ ಕೆಲಸ ಮಾಡುತ್ತವೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಇಸ್ರೇಲಿನ ಪವರ್ಫುಲ್ ಕೋಟೆಗೆ ಸಾಟಿಯೇ ಇಲ್ಲ. ಶತ್ರುಗಳ ದಾಳಿಯಿಂದ ಕ್ಷಣ ಕ್ಷಣಕ್ಕೂ ಸಿಗ್ತಿದೆ ರಕ್ಷಣೆ. ಇಸ್ರೇಲನ್ನ ರಕ್ಷಿಸುತ್ತಿರುವ ವ್ಯವಸ್ಥೆ ಯಾವುದು ಗೊತ್ತಾ?
ನಿಮಗೆ ಗೊತ್ತಿರುವಂತೆ ಇಸ್ರೇಲ್ ಮೇಲೆ ಗಾಜಾದ ಹಮಾಸ್ನಿಂದ, ಲೆಬನಾನಿನ ಹೆಜ್ಬುಲ್ಲಾಗಳಿಂದ ಮತ್ತು ಯೆಮೆನಿನ ಹೌತಿಗಳಿಂದ ನಿರಂತರವಾಗಿ ಕ್ಷಿಪಣಿಗಳ ದಾಳಿ ನಡೆಯುತ್ತಲೇ ಇರುತ್ತೆ. ಇದರಲ್ಲಿ ಹೊಸದೇನೂ ಇಲ್ಲ. ಆದ್ರೆ ಒಂದೂವರೆ ಸಾವಿರ ಕಿಲೋಮೀಟರ್ ದೂರ ಇರುವ ಇರಾನ್ನಿಂದ ನೇರವಾಗಿ ಕ್ಷಿಪಣಿ ದಾಳಿ ನಡೆಯುತ್ತಿರುವುದು ಇದು ಮೊದಲ ಸಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಕದನ ಯಾವ ರೂಪಕ್ಕೆ ತಿರುಗಬಹುದು ಎನ್ನುವ ಆತಂಕ ಶುರುವಾಗಿದೆ. ಈ ಕ್ಷಿಪಣಿ ದಾಳಿಗಳಿಂದ ಇಸ್ರೇಲ್ ತನ್ನ ದೇಶವನ್ನ ಮತ್ತು ತನ್ನ ಪ್ರಜೆಗಳನ್ನ ರಕ್ಷಿಸಲು ಒಂದು ಸುಭದ್ರವಾದ ಮತ್ತು ಸಮಗ್ರವಾದ ರಕ್ಷಣಾ ಕವಚದ ವ್ಯವಸ್ಥೆಯನ್ನ ನಿರ್ಮಿಸಿದೆ. ಇಸ್ರೇಲಿನ ಕ್ಷಿಪಣಿ ರಕ್ಷಣಾ ಕಾರ್ಯತಂತ್ರವನ್ನ ನಾಲ್ಕು ಪ್ರಾಥಮಿಕ ರಕ್ಷಣಾ ಪದರಗಳ ಸುತ್ತ ನಿರ್ಮಿಸಲಾಗಿದೆ. ಪ್ರತಿಯೊಂದು ಪದರವು ಸಣ್ಣ ವ್ಯಾಪ್ತಿಯ ರಾಕೆಟ್ಗಳಿಂದ ಹಿಡಿದು ದೀರ್ಘ ಶ್ರೇಣಿಯ ಖಂಡಾಂತರ ಕ್ಷಿಪಣಿಗಳ ವಿವಿಧ ರೀತಿಯ ಕ್ಷಿಪಣಿಗಳನ್ನ ತಟಸ್ಥಗೊಳಿಸುವ ಮತ್ತು ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಹೊಂದಿದೆ.
ಇಸ್ರೇಲ್ ರಕ್ಷಕ ಒಂದು iron dome system. Iron dome ಹೇಗೆ ಕೆಲಸ ಮಾಡುತ್ತೆ ಗೊತ್ತಾ?
ಇಸ್ರೇಲಿನ ಆಂಟಿ ಮಿಸೈಲ್ ಸಿಸ್ಟಮ್ನಲ್ಲಿ ಮೊದಲು ಬರೋದೇ ಐರನ್ ಡೋಮ್. ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಇಸ್ರೇಲ್ ಮತ್ತು ಅರಬ್ ದೇಶಗಳ ನಡುವೆ ನಡೆದ ಆರು ದಿನಗಳ ಯುದ್ಧದಲ್ಲಿ ಈಜಿಪ್ಟ್ ದೇಶದ ನಿಯಂತ್ರಣದಲ್ಲಿದ್ದ ಗಾಜಾ ಪಟ್ಟಿಯನ್ನ ಇಸ್ರೇಲ್ ವಶಪಡಿಸಿಕೊಂಡಿತ್ತು. ಆದರೆ ಎರಡ್ ಸಾವಿರದ ಆರರಲ್ಲಿ ಅಂತಾರಾಷ್ಟ್ರೀಯ ಒತ್ತಡಗಳಿಂದಾಗಿ ಗಾಜಾ ಪಟ್ಟಿಯನ್ನ ಪ್ಯಾಲೆಸ್ತೀನ್ ಅನ್ನರಿಗೆ ಬಿಟ್ಟುಕೊಡಬೇಕಾದ ಅನಿವಾರ್ಯತೆ ಉಂಟಾಗಿತ್ತು. ವಿಪರ್ಯಾಸವೆಂದ್ರೆ ಕೆಲವೇ ತಿಂಗಳುಗಳಲ್ಲಿ ಗಾಜಾದಲ್ಲಿ ಹಮಾಸ್ ಉಗ್ರರ ದುರಾಡಳಿತ ಪ್ರಾರಂಭವಾಯಿತು. ಇರಾನ್ ಮತ್ತು ಕತಾರ್ ದೇಶಗಳ ಸಹಾಯದಿಂದ ನೂರಾರು ರಾಕೆಟ್ಗಳು ಮತ್ತು ಸಣ್ಣ ಕ್ಷಿಪಣಿಗಳನ್ನ ಪಡೆದುಕೊಂಡಂತಹ ಹಮಾಸ್ ಇಸ್ರೇಲಿನ ಮೇಲೆ ದಾಳಿ ನಡೆಸಲು ಪ್ರಾರಂಭಿಸಿತು.
ಆ ಅನಿರೀಕ್ಷಿತ ದಾಳಿಯನ್ನ ನಿಷ್ಕ್ರಿಯಗೊಳಿಸಲು ಎರಡ್ ಸಾವಿರದ ಹನ್ನೊಂದರಲ್ಲಿ ಇಸ್ರೇಲ್ ಕಂಡುಹಿಡಿದ ಕ್ಷಿಪಣಿ ಪ್ರತಿರೋಧಕ ವ್ಯವಸ್ಥೆಯ ಹೆಸರೇ ಐರನ್ ಡೋಮ್. ಈ ಐರನ್ ಡೋಮ್ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದ ವ್ಯಾಪ್ತಿಯಲ್ಲಿ ಮತ್ತು ಭೂಮಿಯಿಂದ ಹತ್ತು ಕಿಲೋಮೀಟರ್ ಎತ್ತರದಲ್ಲಿ ಇದು ಕೆಲಸ ಮಾಡ್ತದೆ. ಶತ್ರುಗಳ ಕ್ಷಿಪಣಿಗಳು, ಸಣ್ಣ ರಾಕೆಟ್ಗಳು ಇಸ್ರೇಲಿನ ಕಡೆಗೆ ಬರ್ತಿದ್ದಂತೆ ಎನ್ನುವ ಅಪಾಯದ ಪರಿಸ್ಥಿತಿಯನ್ನ ಗುರುತಿಸಿದ ಕೂಡಲೇ ಈ ಪದರದಲ್ಲಿ ಪ್ರತಿರೋಧಕ ಕ್ಷಿಪಣಿಯ ಮೂಲಕ ದಾಳಿ ನಡೆಸಿ ಆ ಕ್ಷಿಪಣಿಯನ್ನ ಮಾಡುತ್ತೆ. ಅತ್ಯಂತ ಜನಸಂದಣಿ ಇರುವ ಸಿಟಿಗಳ ಸುತ್ತಲೂ ಈ ಐರನ್ ಡೋಮ್ನ ಘಟಕಗಳನ್ನ ಸ್ಥಾಪಿಸಲಾಗಿದೆ. ಅವಶ್ಯಕತೆ ಇದ್ದಾಗ ಈ ಲಾಂಚರ್ ವಾಹನಗಳನ್ನ ತ್ವರಿತವಾಗಿ ಬೇರೆಲ್ಲೆಡೆಗೆ ಸ್ಥಳಾಂತರ ಮಾಡಲೂಬಹುದು. ಇಲ್ಲಿಯವರೆಗೂ ಹಮಾಸ್ ಮತ್ತು ಹೆಜ್ಬುಲ್ಲಾ ಭಯೋತ್ಪಾದಕರು ನಡೆಸಿರುವಂತಹ ರಾಕೆಟ್ ಮತ್ತು ಕ್ಷಿಪಣಿ ದಾಳಿಗಳನ್ನ ತಡೆಗಟ್ಟಿ ನಿಷ್ಕ್ರಿಯಗೊಳಿಸುವುದರಲ್ಲಿ ಈ ವ್ಯವಸ್ಥೆ ಸುಮಾರು ಶೇಕಡ ತೊಂಬತ್ತರಷ್ಟು ಯಶಸ್ಸು ಗಳಿಸಿದೆ. ಇಂಥ ಸುಮಾರು ಹತ್ತು ಘಟಕಗಳು ಇಸ್ರೇಲಿನ ನಗರಗಳ ಸುರಕ್ಷತೆಗೆ ಬೆಂಗಾವಲಾಗಿ ನಿಂತಿವೆ. ಸುಮಾರು ಮೂರು ಬಿಲಿಯನ್ ಡಾಲರ್ಗಳ ವೆಚ್ಚದಲ್ಲಿ ನಿರ್ಮಿಸಿರುವ ಈ ವ್ಯವಸ್ಥೆ ದುಬಾರಿ ಅನಿಸಿದ್ರೂ ಇಸ್ರೇಲ್ಗೆ ಇದು ಅನಿವಾರ್ಯ.
ಇಸ್ರೇಲ್ ರಕ್ಷಕ ಎರಡು ಡೇವಿಡ್ ಸ್ಲಿಂಗ್ ಸಿಸ್ಟಮ್, ಮುನ್ನೂರು ಕಿಲೋಮೀಟರ್ ವ್ಯಾಸ, ಹದಿನೈದು ಕಿಲೋಮೀಟರ್ ಎತ್ತರದಲ್ಲಿ ಕೆಲಸ.
ಇನ್ನು ಐರನ್ ಡೋಮ್ ಬಳಿಕ ಇಸ್ರೇಲ್ ರಕ್ಷಣೆಗೆ ಬರೋದು ಡೇವಿಡ್ ಸ್ಲಿಂಗ್ ಎಂಬ ವ್ಯವಸ್ಥೆ. ಗಾಜಾದ ಹಮಾಸ್ ಮತ್ತು ಲೆಬನಾನಿನ ಹೆಜ್ಬುಲ್ಲಾ ಭಯೋತ್ಪಾದಕ ಘಟಕಗಳಿಗೆ ಮಧ್ಯಮ ಶ್ರೇಣಿಯ ಕ್ಷಿಪಣಿಗಳು ಇರಾನ್, ರಷ್ಯಾ ಮತ್ತು ಚೀನಾದ ಮುಖಾಂತರ ಬರಲಾರಂಭಿಸಿದ ಮೇಲೆ ಇಸ್ರೇಲ್ ತನ್ನ ಪ್ರತಿರೋಧಕ ಕ್ಷಿಪಣಿಗಳ ಸಾಮರ್ಥ್ಯವನ್ನ ಹೆಚ್ಚಿಸುವ ಬಗ್ಗೆ ಚಿಂತನೆ, ಸಂಶೋಧನೆ ನಡೆಸಲು ಶುರು ಮಾಡಿತು. ಆರ್ಥಿಕ ಮುಗ್ಗಟ್ಟಿನ ನಡುವೆಯೂ ಅಂತೂ ಎರಡ್ ಸಾವಿರದ ಹದಿನೇಳರ ವೇಳೆಗೆ ಐರನ್ ಡೋಮ್ಗಿಂತ ವಿಸ್ತಾರವಾದ ಒಂದು ಹೊಸ ವ್ಯವಸ್ಥೆಯನ್ನ ಇಸ್ರೇಲ್ ಆವಿಷ್ಕಾರ ಮಾಡಿತು. ಅದರ ಹೆಸರು ಡೇವಿಡ್ ಸ್ಲಿಂಗ್ ಅಂತ. ಇದರ ಕಾರ್ಯವ್ಯಾಪ್ತಿ ಸುಮಾರು ಮುನ್ನೂರು ಕಿಲೋಮೀಟರ್ ವ್ಯಾಸದಲ್ಲಿ ಮತ್ತು ಭೂಮಿಯಿಂದ ಹದಿನೈದು ಕಿಲೋಮೀಟರ್ ಎತ್ತರದಲ್ಲಿ ಇರುತ್ತೆ. ಈ ವ್ಯವಸ್ಥೆಯಲ್ಲಿ ಆಧುನಿಕ ರಾಡಾರ್ಗಳನ್ನ ಅಳವಡಿಸಿ ಶತ್ರುಗಳ ಕ್ಷಿಪಣಿಗಳನ್ನ ದೂರದಿಂದಲೇ ಗುರುತಿಸಿ ಅವುಗಳನ್ನ ನಿಷ್ಕ್ರಿಯಗೊಳಿಸಲಾಗುತ್ತೆ. ಇದನ್ನ ಇಸ್ರೇಲಿನ ವಾಯುಸೇನೆಯ ವಾಯು ರಕ್ಷಣಾ ವ್ಯವಸ್ಥೆಯೊಂದಿಗೆ ಸಂಯೋಜಿಸಲಾಗಿದ್ದು, ಈ ಪದರದಲ್ಲಿ ಯುದ್ಧ ವಿಮಾನಗಳನ್ನ ಬಳಸುವ ಪ್ರತಿಬಂಧಕ ವ್ಯವಸ್ಥೆ ಇರುತ್ತೆ.
ಇಸ್ರೇಲ್ ರಕ್ಷಕ ತ್ರೀ ಆರೋ ಟೂ ಸಿಸ್ಟಮ್, ಇದರಿಂದಲೇ ಇರಾನ್ನ ಬಹುತೇಕ ಕ್ಷಿಪಣಿಗಳ ನಾಶ.
ಇಸ್ರೇಲಿನ ರಕ್ಷಣೆಯಲ್ಲಿ ಮತ್ತೊಂದು ಪ್ರಮುಖ ಪದರ ಅಂದ್ರೆ ಆರೋ ಟು. ಇದೊಂದು ಅತ್ಯಾಧುನಿಕ ರಕ್ಷಣಾ ವ್ಯವಸ್ಥೆ. ನೂರಾರು ಮೈಲಿ ದೂರದಲ್ಲಿರುವ ಶತ್ರು ತಾಣಗಳಿಂದ ಕ್ಷಿಪಣಿಯನ್ನ ಹಾರಿಸಲಾಗಿದೆ ಅಂತ ಗುರುತಿಸಿದ ಕೂಡಲೇ ಆ ಮಾಹಿತಿಯನ್ನ ಯುದ್ಧ ನಿರ್ವಹಣಾ ಕೇಂದ್ರಕ್ಕೆ ರವಾನಿಸಲಾಗುತ್ತೆ. ಮುಂದೆ ನಡೆಯುವುದೆಲ್ಲ ಸ್ವಚಾಲಿತವಾದ ಪ್ರಕ್ರಿಯೆ. ಖಂಡಾಂತರ ಕ್ಷಿಪಣಿಗಳು ಎತ್ತರಕ್ಕೆ ಏರುತ್ತಾ ಭೂಮಂಡಲದ ವಾತಾವರಣವನ್ನ ದಾಟಿ ಹೋಗಿ ಪುನಃ ಭೂಮುಖವಾಗಿ ಮರಳಿ ವಾತಾವರಣವನ್ನ ಪ್ರವೇಶಿಸಿದ ಸಮಯಕ್ಕೆ ಆ ಕ್ಷಿಪಣಿಯ ಪಥವನ್ನ, ಅದರ ವೇಗವನ್ನ ಮತ್ತು ಅದರ ದಿಕ್ಕನ್ನ ಗ್ರಹಿಸಿ ಈ ಕ್ಷಿಪಣಿಯನ್ನ ಪ್ರತಿಬಂಧಕ ಕ್ಷಿಪಣಿಗಳ ಮೂಲಕ ತಡೆಗಟ್ಟಿ ನಾಶ ಮಾಡಲಾಗುತ್ತೆ. ಮೊನ್ನೆಯ ಇರಾನಿಂದ ಇಸ್ರೇಲಿನ ಮೇಲೆ ಪ್ರಯೋಗಿಸಿದ ಹಲವಾರು ಕ್ಷಿಪಣಿಗಳನ್ನ ಈ ಹಂತದಲ್ಲೇ ನಾಶ ಮಾಡಲಾಯಿತು.
ಇಸ್ರೇಲ್ ರಕ್ಷಕ ನಾಲ್ಕು ಆರು ತ್ರೀ ಸಿಸ್ಟಮ್, ಗ್ರೀನ್ ಪೈನ್ ಎಂಬ ಶಕ್ತಿಯುತ ರೆಡಾರ್ ಬಳಕೆ.
ಇರಾನ್ನ ಆಂಟಿ ಮಿಸೈಲ್ ಸಿಸ್ಟಮ್ನಲ್ಲಿ ಬರುವ ಮತ್ತೊಂದು ಅಸ್ತ್ರ ಅಂದ್ರೆ ಅದು ಆರೋ ತ್ರೀ. ಇದು ಬಾಹ್ಯಾಕಾಶದಲ್ಲಿ ಭೂಮಿಯ ವಾತಾವರಣಕ್ಕೂ ಮೇಲೆ ಸುಮಾರು ನೂರು ಕಿಲೋಮೀಟರ್ ಎತ್ತರದಲ್ಲಿ ಇರುವಾಗಲೇ ಶತ್ರುಗಳ ಕ್ಷಿಪಣಿಯನ್ನ ಪ್ರತಿಬಂಧಕ ಕ್ಷಿಪಣಿಯ ಮೂಲಕ ಸ್ಫೋಟಿಸಲಾಗುತ್ತೆ. ಇದರ ಕಾರ್ಯವ್ಯಾಪ್ತಿ ಸುಮಾರು ಎರಡ್ ಸಾವಿರದ ನಾನೂರು ಕಿಲೋಮೀಟರ್ ದೂರದವರೆಗೂ ಇರುತ್ತೆ. ಗ್ರೀನ್ ಪೈನ್ ಎನ್ನುವ ಅತಿ ಶಕ್ತಿಯುತವಾದ ರೆಡಾರ್ ಅನ್ನ ಈ ವ್ಯವಸ್ಥೆಯಲ್ಲಿ ಸಂಯೋಜಿಸಲಾಗಿದೆ. ಉಪಗ್ರಹಗಳಿಂದ ದೊರೆಯುವ ಮಾಹಿತಿಯನ್ನ ಉಪಯುಕ್ತವಾಗಿ ಈ ವ್ಯವಸ್ಥೆಯಲ್ಲಿ ಬಳಸಿಕೊಳ್ಳಲಾಗುತ್ತೆ. ರಕ್ಷಣಾ ವ್ಯವಸ್ಥೆಯ ಪ್ರತಿಯೊಂದು ಪದರವನ್ನ ಕೇಂದ್ರೀಕೃತ ಯುದ್ಧ ನಿರ್ವಹಣಾ ಕೇಂದ್ರದ ಮೂಲಕ ಸಂಯೋಜಿಸಲಾಗುತ್ತೆ. ಕ್ಷಿಪಣಿ ತಂತ್ರಜ್ಞಾನಗಳು ಮತ್ತು ರಕ್ಷಣಾ ವೆಚ್ಚಗಳ ಸವಾಲುಗಳ ನಡುವೆಯೂ ಇಸ್ರೇಲಿನ ಈ ವ್ಯವಸ್ಥೆಯನ್ನ ವಿಶ್ವದ ಅತ್ಯಂತ ಪರಿಣಾಮಕಾರಿ ಕ್ಷಿಪಣಿ ನಿರೋಧ ಶಕ್ತಿ ಅಂತ ಪರಿಗಣಿಸಲಾಗಿದೆ.
ಭಾರತದಲ್ಲಿಯೂ ಇಂಥ ರಕ್ಷಣಾ ವ್ಯವಸ್ಥೆ ಇದೆಯಾ? ಇಂಡಿಯಾವನ್ನ ಕಾಯುತ್ತಿದೆ ಪೃಥ್ವಿ ವಾಯು ರಕ್ಷಣಾ ವ್ಯವಸ್ಥೆ.
ನೋಡಿದ್ರಲ್ಲ ಇಸ್ರೇಲಿನ ರಕ್ಷಣಾ ವ್ಯವಸ್ಥೆ ಹೇಗಿತ್ತು ಅಂತ. ಆದ್ರೆ ಭಾರತದಲ್ಲಿ ಈ ರೀತಿಯ ರಕ್ಷಣಾ ವ್ಯವಸ್ಥೆ ಇದೆಯಾ ಎಂಬುದನ್ನ ನೋಡೋದಾದ್ರೆ, ಭಾರತದಲ್ಲಿ ಸದ್ಯಕ್ಕೆ ಇಂತಹ ಆಧುನಿಕ ವ್ಯವಸ್ಥೆ ಇಲ್ಲದಿದ್ರೂ ಕೂಡ ನಮ್ಮ ನೆರೆಹೊರೆಯ ದೇಶಗಳಿಂದ ಭವಿಷ್ಯದಲ್ಲಿ ನಡೆಯಬಹುದಾದ ಕ್ಷಿಪಣಿ ದಾಳಿಯನ್ನ ಸಮಗ್ರವಾಗಿ ಎದುರಿಸಲು ತಕ್ಕನಾದ ವ್ಯವಸ್ಥೆ ಇದೆ. ಖಂಡಾಂತರ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಯೋಜನೆಯಡಿಯಲ್ಲಿ ಡಿಆರ್ಡಿಒ ಹಲವಾರು ಯಶಸ್ವಿ ಪ್ರಯೋಗಗಳನ್ನ ನಡೆಸಿದ್ದು, ಭಾರತ ಇಂಥ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಹೊಂದಿರುವ ನಾಲ್ಕನೇ ದೇಶವಾಗಿದೆ. ಇದರಲ್ಲಿ ಪ್ರಮುಖವಾಗಿ ಪೃಥ್ವಿ ವಾಯು ರಕ್ಷಣಾ ವ್ಯವಸ್ಥೆ. ಈ ಪ್ರತಿರೋಧಕ ಕ್ಷಿಪಣಿ ಭೂಮಿಯ ಮೇಲಿನ ಸುಮಾರು ನೂರ ಎಂಬತ್ತು ಕಿಲೋಮೀಟರ್ ಎತ್ತರದ ಮತ್ತು ಸುಮಾರು ಐದು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಶತ್ರುಗಳ ಕ್ಷಿಪಣಿಗಳನ್ನ ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇನ್ನು ಈ ವ್ಯವಸ್ಥೆಯ ಎರಡನೇ ಪದರದಲ್ಲಿ ಭೂಮಿಯ ಮೇಲೆ ನಲವತ್ತು ಕಿಲೋಮೀಟರ್ ಎತ್ತರದಲ್ಲಿರುವ ಕ್ಷಿಪಣಿಗಳನ್ನ ನಾಶ ಮಾಡುವ ಸಾಮರ್ಥ್ಯವಿರುವ ಆಕಾಶ ಕ್ಷಿಪಣಿಗಳನ್ನ ಸಂಯೋಜಿಸಲಾಗಿದೆ. ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆಸಿದ ಮಿಷನ್ ಶಕ್ತಿ ಪ್ರಯೋಗದ ಮೂಲಕ ಶತ್ರುಗಳ ಉಪಗ್ರಹಗಳ ಮೇಲೆ ಕ್ಷಿಪಣಿ ದಾಳಿಯನ್ನ ಯಶಸ್ವಿಯಾಗಿ ಪ್ರದರ್ಶನ ನೀಡಿದೆ. ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಹೋಲುವಂತಹ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುವ ಕ್ಷಿಪಣಿ ವ್ಯವಸ್ಥೆ ಪ್ರಾಜೆಕ್ಟ್ ಕುಶ ಅಡಿಯಲ್ಲಿ ಕೆಲವೇ ವರ್ಷಗಳಲ್ಲಿ ನಿರ್ಮಾಣಗೊಂಡು ವಾಯುಸೇನೆಗೆ ಸೇರ್ಪಡೆಗೊಳ್ಳಲಿದೆ. ಒಟ್ಟಿನಲ್ಲಿ ಇಸ್ರೇಲಿನ ಕ್ಷಿಪಣಿ ನಿರೋಧಕ ಶಕ್ತಿ ಇಡೀ ಜಗತ್ತಿನ ಗಮನ ಸೆಳೆದಿದ್ದು, ಸುತ್ತಲೂ ಶತ್ರುಗಳಿದ್ರೂ ಒಂದಿಷ್ಟು ಅಳುಕಿಲ್ಲದೆ ಇಸ್ರೇಲ್ ಹೋರಾಡುತ್ತಿರುವುದಕ್ಕೆ ಈ ಆಂಟಿ ಮಿಸೈಲ್ ವ್ಯವಸ್ಥೆಯೇ ಪ್ರಮುಖ ಕಾರಣ. ಇದು ಈವರೆಗೂ ಇಸ್ರೇಲ್ ಅನ್ನ ಅಲುಗಾಡಿಸಲಂತೂ ಆಗ್ತಾ ಇಲ್ಲ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನು ಫಾಲೋ ಮಾಡಿ. ಧನ್ಯವಾದಗಳು.